ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಮ್ಮ ಭೂಮಿಯನ್ನ ಅಕ್ರಮವಾಗಿ ಕಬಳಿಕೆ ಮಾಡಿರ್ತಕ್ಕಂಥ ಏನು ಅಧಿಕಾರದ ದಬ್ಬಾಳಿಕೆ, ಅಧಿಕಾರದ ಒಂದು ದುರ್ಬಳಕೆಯನ್ನು ಖಂಡಿಸಿ ಇವತ್ತು ಮೂವತ್ನಾಲ್ಕು ಜನ ರೈತರ ಮೇಲೆ ಸುಳ್ಳು ಪ್ರಕರಣವನ್ನು ದಾಖಲಾಗಿರ್ತಕ್ಕಂಥ ಒಂದು ವಿಚಾರವನ್ನು ಖಂಡಿಸಿ ಇವತ್ತು ನ್ಯಾಯಕ್ಕಾಗಿ ಇಡೀ ನಮ್ಮ ರೈತರು
ಹಣ ದಯಮಾಡಿ ರಸ್ತೆ ಬದಿನಲ್ಲಿ ನಿಂತಿರ್ತಕ್ಕಂಥವ್ರು ಯಾರು ಕೂಡ ರಸ್ತೆಯಲ್ಲಿ ನಿಂತ್ಕೋಬಾರ್ದು. ಎಲ್ಲರೂ ಕೂಡ ಒಳಗಡೆ ಬನ್ನಿ. ಮತ್ತೊಬ್ಬರಿಗೆ ನಮ್ಮಿಂದ ತೊಂದರೆ ಆಗ್ಬಾರ್ದು, ಮತ್ತೊಬ್ರಿಗೆ ತೊಂದರೆ ಆಗ್ಬಾರ್ದು. ದಯಮಾಡಿ ಒಳಗಡೆ ಬನ್ನಿ.
ನೂರ ಹದಿಮೂರು ಎಕರೆ ಹದಿಮೂರು ಕುಂಟೆ ಜಮೀನು ಗೋಮಾಳ ಅದು. ಅದನ್ನು ಇವರು ವಕೀಲರಾಗಿದ್ದಂಥ ಡಿ ರಾಮಲಿಂಗಯ್ಯನವರು ಅಕ್ರಮವಾಗಿ ತೊಂಬತ್ತೈದು ಎಕರೆ ಹದಿಮೂರು ಕುಂಟೆ ಜಮೀನನ್ನ ಅವ್ರ ಹೆಸರಿಗೆ ಅಕ್ರಮವಾಗಿ ಖಾತೆ ಮಾಡಿಸ್ಕೋತಾರೆ. ಅದು ನಮ್ಮವ್ರಿಗೆ ಯಾರಿಗೂ ಗೊತ್ತಿರೋದಿಲ್ಲ. ಅವ್ರ ದೌರ್ಜನ್ಯನ ಬಳಸ್ಕೊಂಡು ಇವರು ನಮ್ಮವ್ರನ್ನ ಕೆಲವ್ರನ್ನ ಒಕ್ಲೆಬ್ಬಿಸ್ತಾರೆ. ಅದ್ರೊಳಗಡೆ ಕೆಲವರು ಉಳ್ಕೊಂಡಿರ್ತಾರೆ ಬಂಡಾಟ ಮಾಡಿಕೊಂಡು. ಅವ್ರ ಮೇಲೆ ಈಗ ಕಳೆದ ತಿಂಗಳು ಹದಿಮೂರನೇ ತಾರೀಕು ಆ ಜಮೀನಿಗೆ ಸೊಸಿ ನಡಕ್ಕೆ ಅಂತ ಅಂದ್ಬಿಟ್ಟು ಇವ್ರನ್ನೂ ಒಕ್ಲೆಬ್ಬಿಸ್ಬೇಕು ಅಂತ ಅಂತ ಹೇಳ್ಬಿಟ್ಟು ಹೊರಗಡೆಯಿಂದ ಗೂಂಡಾಗಳನ್ನ ಕರ್ಕೊಬಂದು ಅವ್ರ ಮೇಲೆ ಗೂಂಡಾಗಿರಿ ಮಾಡಿಸ್ತಾರೆ. ಆ ಆ ಸಂದರ್ಭದಲ್ಲಿ ಅಲ್ಲೇ ಅಕ್ಕಪಕ್ಕ ಇದ್ದಂಥ ನಮ್ಮ ಗ್ರಾಮಸ್ಥರುಗಳು ಅದನ್ನು ಹೋಗಿ ತಡೆದು ನಿಲ್ಲಿಸ್ತಾರೆ. ಅದಾದಮೇಲೆ ಇದನ್ನು ಕೇಳಬೇಕು ಅಂತ ಅಂದ್ಬಿಟ್ಟು ಹದಿಮೂರರ ಸಂಜೆ ಇದೇ ಠಾಣೆಗೆ ನಾವು ಬಂದಾಗ ಇಲ್ಲಿ ಠಾಣಾಧಿಕಾರಿ ಆದಂಥ ರೇವತಿ ಮೇಡಮ್ನವರು, ನಿಮಗೂ ಅವ್ರಿಗೂ ಯಾವುದು ಬೇಡಪ್ಪ, ಯಾವ ಕೇಸು ವಗೈರೆ ಯಾವುದು ಬೇಡಿ, ಹೋಗಿ ನಾನು ಹೇಳ್ತೀನಿ ತಹಸೀಲ್ದಾರ್ ಗಮನಕ್ಕೆ ವರದಿ ಕೊಡ್ತೀನಿ ಅಂತ ಹೇಳ್ತಾರೆ. ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾವು ಹೊರಟೋಗ್ತೀವಿ. ಹೊರಟೋದ ನಂತರ ನಮ್ಮ ಗ್ರಾಮದ ಮುಖಂಡರ ಮೇಲೆ ಒಂದು ಐದಾರು ಜನ ಮೇಲೆ ಕೇಸ್ ಹಾಕ್ತಾರೆ. ಅದ ಆ ವಿಚಾರ ತಿಳಿದು ಸಂಬಂಧಪಟ್ಟಂತ ಹದಿಮೂರನೇ ಸರ್ವೆ ನಂಬರಲ್ಲಿ ನಾವು ಹದಿಮೂರು ಮತ್ತು ಹೊಸ ಸರ್ವೆ ನಂಬರ್ ನೂರ ಅರವತ್ತೈದು ಅದ್ರಲ್ಲಿ ಧರಣಿ ಮಾಡ್ತಾ ಮಾಡ್ತಾ ಇರ್ತೀವಿ. ಆ ಧರಣಿ ಮಾಡುವಂಥ ಸಂದರ್ಭದಲ್ಲಿ ಇದೇ ಠಾಣೆಯ ಅಧಿಕಾರಿಗಳು ಅಲ್ಲಿಗೆ ಬರ್ತಾರೆ. ಅದಾದ್ಮೇಲೆ ಕೆ ಆರ್ ಪೇಟೆ ಇನ್ಸ್ಪೆಕ್ಟರ್ ಆದಂಥ ಸುಮಾರಾಣಿ ಅವರು ಬರ್ತಾರೆ. ಅವರು ಇವರು ಸೇರ್ಕೊಂಡು ಶಾಂತಿ ಸಭೆ ಮಾಡ್ತೀವಿ ಅಂತೇಳಿ ಇವನು ವಿವೇಕಾನಂದ ಅವರವರು ಸರ್ಕಲ್ ಇನ್ಸ್ಪೆಕ್ಟ್ರು ಅವ್ರಿಗೆ ಸಹ ದೂರವಾಣಿ ಸಂಪರ್ಕ ಮಾಡಿ ಅವ್ರ ಜೊತೆ ಮಾತಾಡಿ ತಾರೀಕು ಹದಿನೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ದಿವಸ ತಹಸೀಲ್ದಾರ್ ಅವರ ಸಮಕ್ಷಮದಲ್ಲಿ ಈ ಜಮೀನಿಗೆ ಸಂಬಂಧಪಟ್ಟಂತೆ ವ್ಯಾಜ್ಯವನ್ನು ಬಗೆಹರಿಸ್ಕೊಳ್ಳಿ ಅಂತೇಳಿ ನಮ್ಮನ್ನು ಸಮಾಧಾನ ಮಾಡಿ ಶಾಂತಿ ಸಭೆ ಮಾಡಿ ಅಲ್ಲಿಂದ ನಮ್ಮನ್ನು ಅವ್ರ ಸಿಬ್ಬಂದಿ ಅಲ್ಲೇ ಬಿಟ್ಬಿಟ್ಟು ಇವ್ರು ಹೊರಗಡೆ ಬರ್ತಾರೆ ಇನ್ಸ್ಪೆಕ್ಟರ್ಗಳು. ಬಂದಾದ್ಮೇಲೆ ನಾವು ಅಲ್ಲಿ ಅಡುಗೆ ಮಾಡಿಕೊಂಡು ಊಟ ಮಾಡಿ ಅವ್ರ ಸಿಬ್ಬಂದಿ ಅವರಿದ್ದಾಗಲೇ ನಾವು ಹೊರಗಡೆಗೆ ಬರ್ತೀವಿ. ಆ ಜಮೀನನ್ನ ಬಿಟ್ಟು ಹೊರಗಡೆಗೆ ಗ್ರಾಮಕ್ಕೆ ಬರ್ತೀವಿ. ಗ್ರಾಮಕ್ಕೆ ಬಂದಾದ್ಮೇಲೆ ಇವ್ರು ಏನ್ ಮಾಡ್ತಾರೆ ಇವತ್ತು ಅಂತ ಅಂದ್ರೆ ಹದಿನೆಂಟನೇ ತಾರೀಕು ನಮಗೆ ಡೇಟ್ ಕೊಟ್ಟವರು ಇವರೇ, ಠಾಣಾ ಅಧಿಕಾರಿಗಳೇ ಹದಿನೆಂಟನೇ ತಾರೀಕು ಡೇಟ್ ಕೊಟ್ಟಿದ್ದು. ಅವತ್ತಿನ ರಾತ್ರಿನೇ ಬಂದು ಹದಿನಾಲ್ಕನೇ ತಾರೀಕಲ್ಲಿ ನಮ್ಮ ಮೂವತ್ನಾಲ್ಕು ಜನದ ಮೇಲೆ ಹತ್ತು ತರ ಸೆಕ್ಷನ್ ಹಾಕಿ ಮುನ್ನೂರ ಏಳು ಸೆಕ್ಷನ್ ಸಹ ಹಾಕಿ ಮುನ್ನೂರ ಏಳು ಸೆಕ್ಷನ್ ಹಾಕಬೇಕು ಅಂತ ಅಂದ್ರೆ ಸಂಬಂಧಪಟ್ಟಂತವ್ರು ನೀವಿರ್ತೀರಿ, ನಿಮಗೆ ಗೊತ್ತಿರ್ತದೆ ಮುನ್ನೂರ ಏಳು ಅಂದ್ರೆ ಏನು ಅಂತ ಅಂದ್ಬಿಟ್ಟು. ನಮ್ಮ ಎದುರುದಾರರಿಗೆ ನಾವು ಹೊಡಿಬೇಕು, ರಕ್ತಪಾತ ಆಗಿರ್ಬೇಕು, ಇನ್ನೊಂದಾಗಿರ್ಬೇಕು, ಅದು ಯಾವುದು ಇಲ್ಲದೇ ಅವರು ಸ್ಪಾಟಲ್ಲೇ ಇಲ್ಲದೆ ಇದ್ದಾಗ ಮುನ್ನೂರ ಏಳು ಇದು ಕೇಸನ್ನ ಯಾವ ರೀತಿ ದಾಖಲು ಮಾಡಿದ್ರು? ಅದರ ವಿರುದ್ಧವಾಗಿ ಅದಲ್ಲದೆ ನಾವು ಎಲ್ಲರೂ ಸಹ ಗ್ರಾಮ ಬಿಟ್ಟು ಗ್ರಾಮನ ತೊರೆದು ನಾವು ಕೇಸ್ ಕೊಡಕ್ಕೆ ಅಂತ ಬಂದಂತ ಸಂದರ್ಭ ನಮ್ಮವ್ರದ್ದು ಯಾರ್ದೋ ಕೇಸ್ ತಗೊಳ್ಳೋದೇ ಇವ್ರ ಮನಸ್ಸಿಗೆ ಬಂದಂಗೆ ಮನಸ್ಸೋ ಇಚ್ಛೆ ಯಾವುದೋ ಒಂದು ಕೇಸನ್ನ ದಾಖಲು ಮಾಡ್ಕೊಂಡಿರ್ತಾರೆ. ಅದರ ವಿರುದ್ಧವಾಗಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ. ನಮಗೆ ಈ ಕೇಸು ರದ್ದಾಗಬೇಕು. ನಮ್ಮ ಮೇಲೆ ಏನು ಮೂವತ್ನಾಲ್ಕು ಜನ ಪ್ಲಸ್ ಅದ್ರ ಹಿಂದಿನ ದಿವಸ ಕೇಸ್ ಆಗಿದೆಯಲ್ಲ ಆ ಕೇಸು ರದ್ದಾಗಬೇಕು. ಇದಕ್ಕೆ ಯಾರ್ಯಾರು ಶಾಮೀಲಾಗಿದಾರೋ ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅಂತ ಅಂದ್ಬಿಟ್ಟು ಮಾನ್ಯ ಎಸ್ ಪಿ ಸಾಹೇಬ್ರಲ್ಲಿ ನಾವು ಮನವರಿಕೆ ಮಾಡ್ಕೋತಾ ಇದೀವಿ.